ಕಾಣ್ತಾ ಇದೆಯಲ್ಲ, ಸೊ ಅದೇ ಟಾಪ್ ವ್ಯೂ. ಥರ ಫಾರೆಸ್ಟ್ ಅಲ್ಲಿ ಹೋಗೋ ಥರ ಫೀಲ್ ಆಗ್ತಾ ಇದೆ ಗುರು. ಏನ್ ಗುರು, ಎಲ್ಲಿಗೆ ಹೋಗುತ್ತೆ ಗುರು ಈ ರೂಟು? ನನಗಂತೂ ಗೊತ್ತೇ ಆಗ್ತಾ ಇಲ್ಲ.
ಥರ ಹುಚ್ಚು ಸಾಹಸಗಳನ್ನ ಪಡೋದಕ್ಕಿಂತ ಮುಂಚೆ ಎದೆ ಬಡಿತಾ.
ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ರೆ?
ಹಣ ಬಂದ ಹಣ ಬಂದ ಹಣ ಬಂದ.
ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರು ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mister three sixty travel. So ನನ್ನ ಮತ್ತೊಂದು ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಈಗ ನಾವು ತುಮಕೂರು ಹತ್ರ ಇರೋವಂಥ, ಅಂದರೆ ತುಮಕೂರು ಸೈಡಲ್ಲಿ ಬರೋವಂಥ ಒಂದು ಪ್ಲೇಸಿಗೆ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದಾನೆ. ಹೋದ ವಿಡಿಯೋದಲ್ಲಿ ನಿಮ್ಗೆ ಹೇಳ್ದಂಗೆ ತುಮಕೂರು ಕಡೆ ಬೇಜಾನ್ ಪ್ಲೇಸ್ಗಳಿದ್ದಾವೆ, ಬಟ್ ಅದ್ರ ಬಗ್ಗೆ ಯಾರು ಹೆಚ್ಚಾಗಿ ವೀಡಿಯೋ ಮಾಡಿಲ್ಲ ಅಂತ ನಾನು ವೀಡಿಯೋ ಮಾಡೋದನ್ನು ಬಿಡ್ತಾ ಇಲ್ಲ. ಸೊ ಹಾಗಾಗಿ ಒಂದೊಂದೇ ಒಂದೊಂದೇ ಎಕ್ಸ್ಪ್ಲೋರ್ ಮಾಡ್ತಾ ಇದೀನಿ.
ಒಪ್ತೆ ಕಣಯ್ಯ, ಒಪ್ತೆ.
ಮತ್ತು ಯಾರ್ಯಾರು ಈ ವಿಡಿಯೋನ ಹೊಸ ನೋಡ್ತಾ ಅವರು Subscribe ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ like ಮಾಡಿ, share ಮಾಡಿ. ನಾವು ಯಾವಾಗ ಗುರು ಈ ಥರ ಹುಡುಗಿರ್ ಕರ್ಕೊಂಡು ಹೋಗೋದು, ನಮ್ಮ ಮನೆ ಬರ್ದಲ್ಲಿ ವಲ್ಲ ಬರ್ದಿಲ್ಲ ಬಿಡಿ.
ನನಗೆ ನೋವಿದೆ, ಸತ್ಯವಾಗ್ಲೂ ನೋವಿದೆ, ನಾನು ಇಲ್ಲ ಅಂತ ಹೇಳಲ್ಲ. ನಾನು ಏನ್ ತಪ್ಪು ಮಾಡಿದ್ದೆ?
ಓ ಶೆಟ್, ಗೊರವನಹಳ್ಳಿ ಸೈಡ್ ಹೋಗ್ತೀವಲ್ಲ, ಸೊ ಆ ರೂಟಲ್ಲಿ ಹೋಗ್ಬೇಕಾಯ್ತು. ಆ ರೂಟಲ್ಲಿ ಹೋದ್ರೆ ಆಲೇನಹಳ್ಳಿ ಅಂತ ಇದೆಯಲ್ಲ, ಸೊ ಅದು ಬಿಟ್ಟು ಒಂದು ಸ್ವಲ್ಪ
ಬಿಡಿ ಗಿಡಿ ಕರ್ಕೊಬಿಟ್ಟವನ.
ಆಲೇನಹಳ್ಳಿ ಅಂತ ಇದೆಯಲ್ಲ, ಸೊ ಅದು ಬಿಟ್ಟು ಒಂದು ಸ್ವಲ್ಪ ಮುಂದೆ ಹೋಗಿ ಟರ್ನಿಂಗ್ ತಗೊಂಡು ಆ ಒಂದು ಪ್ಲೇಸಿಗೆ ಹೋಗ್ಬೋದಾಯ್ತು. ಬಟ್ ಈ ರೂಟಲ್ಲಿ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ನನ್ ಮೇಲೆ ಆಣೆ ಇಟ್ಟು.
ರೂಟಲ್ಲಿ ಒಂದ್ಸತಿ ಬಂದಿದ್ದೆ. ಸೊ ತುಮಕೂರು hidden Place ಅಂತ ವೀಡಿಯೋ ಮಾಡಿದ್ದೀನಿ ಅದ್ರ ಬಗ್ಗೆ. ರಾಮದೇವ್ರ ಬೆಟ್ಟ ಅದು ಅದಲ್ಲೇ ಇರೋರು ಚೆಕ್ ಇನ್ ಮಾಡಿ. ಸೊ ಇಲ್ಲಿ ಎದುರು ಕಾಣ್ತಾ ಇದೆಯಲ್ಲ, ಸೊ ಇದೇ ಗುರು ವಂಡರ್ಫುಲ್ ಆಗಿರೋಂಥ ಬೆಟ್ಟ, ಒನ್ ಎಕ್ಸ್ಪ್ಲೋರ್ ಪ್ಲೇಸ್ ಅದು. ಸೊ ನಮ್ಮ ಫ್ರೆಂಡ್ ಒಬ್ಬರು ಅವ್ರ ಮನೆ ದೇವ್ರಂತೆ, ಶ್ರಾವಣ ಟೈಮಾಗ ಕರ್ಕೊಂಡು ಹೋಗಿ ನಿಂತ್ಕೊಂಡು ಅಂತಂದ್ರು. ಅವ್ರು ಕರ್ಕೊಂಡು ಹೋಗ್ಲಿಲ್ಲ. ಸೊ ಅದಕ್ಕೋಸ್ಕರನೇ ನಾನೇ ಇವತ್ತು ಹೊರಟೀನಿ.
ಆಯ್ತು, ಆಮೇಲೆ
ಹಳ್ಳಿಗಳ ಸೈಡಲ್ಲಿ ಟ್ರಾವೆಲ್ ಮಾಡೋದೇ ಒಂಥರ ಚಂದ ಗುರು. ಅದು ಚಾನಲ್ಲು, ಬಟ್ ನೀರು ಹೋಗ್ತಾ ಇಲ್ಲ. ಅಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಅದೇ ಟಾಪ್ ವ್ಯೂ ನೋಡಿ ಯಾವ ಥರ ಕಾಣ್ತಾ ಇದೆ ಗುರು. ನೈಸರ್ಗಿಕವಾಗಿರೋಂಥ ನಿಸರ್ಗದ ಮಡಿಲು. ಓಹೋ ಓ ಗುರು, ಅಯ್ಯಯ್ಯಪ್ಪ
ಬರೀ ಡೌಗಳು, ಬರೀ ಡೌಗಳು ನಿಂದು.
ನೋಡಿ ಹೆಂಗ್ ಕಾಣುತ್ತೆ ಗುರು ಬೆಟ್ಟ, ಸಖತ್ತಾಗಿದೆ. ಸೊ ನಾವು ಹಂಗೆ ಬಳಸ್ಕೊಂಬರ್ಬೇಕು. ಇನ್ನೂ ಅಲ್ಲಿಗೆ ಎರಡು ಕಿಲೋಮೀಟ್ರ್ ಇದೆ. ಆನೆ ಅಂತೂ ಈ ಕಡೆ ಸೈಡ್ ಇಲ್ಲ, ಅದಂತೂ ಕನ್ಫರ್ಮು. ಇನ್ನು ಹುಲಿ ಸಿಂಹ ಅಂತೂ ಇಲ್ಲ. ಇದ್ರೆ ಮೋಸ್ಟು ಚಿರತೆ, ಕರಡಿ ಈ ಥರ ಪ್ರಾಣಿಗಳು ಇರ್ಬೋದು. ಇನ್ನು ಮಾಮೂಲಿ ಸ್ನೇಕ್ ಅಂತೂ ಇದ್ದೇ ಇರ್ತವೆ ಬಿಡಿ. ಒಂಥರ ಫಾರೆಸ್ಟಲ್ಲಿ ಹೋಗೋ ಥರ ಫೀಲ್ ಆಗ್ತಾ ಇದೆ ಗುರು. ನಾನು ಗೊರವನಹಳ್ಳಿ ಸೈಡ್ ರೂಟಿಂದ ಬಂದಿದ್ರೆ ಈ ಥರ ಆಫ್ ರೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದು ಹೈವೇಲಿ ಹೋಗಿ ಹಳ್ಳಿ ಸೈಡಿಂದ ಆರಾಮಾಗಿ ಬರ್ಬೋದಾಯ್ತು. ಈ ರೂಟಲ್ಲೂ ಈ ರೂಟಲ್ಲಿ ಡಿಫ್ರೆಂಟ್ ಅಷ್ಟೇ. ಈಗ ಅನ್ಎಕ್ಸ್ಪೆಕ್ಟೆಡ್ ರೂಟು. ಯಾವ ಬೈಕ್ಗಳು ಹೋಗಿದಾವೆ ಗುರು, ಮಾರ್ಕ್ ಏನೋ ಇದೆ, ನೋಡೋಣ. ಅಯ್ಯಯ್ಯಪ್ಪ, ಫುಲ್ ಚಾಕ್ಲೇಟ್ ಗುರು.
ಆಗಲ್ಲ, ಆಗಲ್ಲ, ನಿನ್ ಕೈಲಿ ಆಗಲ್ಲ.
ಓಹ್ ಓಹ್ ಹೀಗೆ ಯಾವ ಕಡೆ ದಾರಿ ಏನೋ ಇದೆ, ಜಾಸ್ತಿ ಜನ ಯೂಸ್ ಮಾಡದೇ ಇರೋದ್ರಿಂದ ಈ ಥರ ಆಗಿದೆ. ಇದೇನು ಗುರು, ಎಲ್ಲಿಗೆ ಹೋಗುತ್ತೆ ಗುರು ಈ ರೂಟು? ನನಗಂತೂ ಗೊತ್ತೇ ಆಗ್ತಾ ಇಲ್ಲ. ಈ ಥರ ಐತೆ.
ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ಓಹೋ ವಾವ್, ಸಖತ್ತ ಫೀಲ್ ಆಗ್ತಾ ಇದೆ ಗುರು, ಏನೋ ಒಂಥರ ಸೂಪರ್. ಕಾಲ್ದಾರಿ ಇದೆ, ಎಲ್ಲ ಚಿಕ್ಕ ಕೆರೆ ಇದೆ. Wow wow, it's amazing Guru route ಅಂತೂ. ಓಹೋ, it's beautiful, super ಗುರು. ಅಬ್ಬಾ ಅಬ್ಬಾ, ಇದು ಹೆಂಗ್ ಹಿಂಗೈತ್ ರೂಟು ಯಪ್ಪ,
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಏನ್ ಸೈಕ್ ಆಗೈತ್ ಗುರು ರೂಟ್ ಮಾತ್ರ, ಅನ್ಬಿಲೀವಬಲ್. ಯಾವ ಊರಿಗೆ ಬಂದು ಏನೋ ಫೀಲ್ ಆಗ್ತದೆ ಗುರು. ಗ್ಯಾರಂಟಿ ನಾನು ತುಮಕೂರು ನಿಯರಲ್ಲೇ ಇದ್ದೀನ ನಾನು. ಓಹ್, ಸಖತ್ತಾಗೆ ಪಾರ್ಟಿ ಮಾಡಿದ್ರು ಈ ಕಡೆ. ಆ ಗುಂಡಾಗ ಒಳ್ಳೆ ಮಸ್ತ್ ಐತೆ ಪ್ಲೇಸ್ ಇದು.
ಅಣ್ಣ ನನ್ ಕೈಯಲ್ಲಿ ಆಯ್ತಾ?
ಆಂಟಿ, ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು, ರೂಟ್ ಹೋಗುತ್ತಾ ಅಲ್ಲಿಗೆ?
ಹ್ಞೂ, ಸೀದಾ ಹೋಗ್ತದೆ.
ಸೀದಾ ಅಲ್ಲಿವರೆಗೂ ಹೋಗುತ್ತಾ?
ಹ್ಞೂ, ಶುದ್ಧ ಐತಿ ಅಲ್ಲಿ, ಕಬ್ಬಿನ ತಕ ಹೋಗ್ತೀವಿ.
ಹಾಂ ಹಾಂ ಸರಿ ಆಂಟಿ. ಓ ಓ ಓ ಓ ಓ ಓ ಓ ಓ ಓ ಗಾಡಿ ಪಾರ್ಟ್ಸು, ದೇಹದ ಪಾರ್ಟ್ಸು ಎಲ್ಲ ಶೇಕ್ ಶೇಕ್ ಆಗ್ತಾ ಐತೆ. ಶೇಖ್ ಅಬ್ದುಲ್ಲಾ ಶೇಕ್ ಶೇಕ್ ಆಗ್ತಾ ಐತೆ ಯಪ್ಪ. ಅಯ್ಯೋ ಅಯ್ಯೋ ಓಯ್,
ಏನಾಯ್ತಣ್ಣ? ಯಾಕಣ್ಣ?
ಓ ಏನು ಹಿಂಗಾಗೋದು ಗುರು ಇದು ಗುರು ನಿಜವಾದ ಪ್ಲೇಸ್ ಅಂದ್ರೆ. ಅಕ್ಕ, ಯಾವ ಊರಿದು?
ಇದು ಲಕ್ಷ್ಮೀಪುರ.
ಲಕ್ಷ್ಮೀಪುರ. ಯಾಕೆ ಕೇಳಿದೆ ಅಂದರೆ, ಸೊ ಈ ಬೆಟ್ಟ ಅಕ್ಕಪಕ್ಕನೇ ಸುಮಾರು ಊರುಗಳಿದಾವೆ ಗುರು. ಯಾವ ಕಡೆ ರೂಟ್ ಊರು ಅಂತ ಗೊತ್ತೇ ಆಗೋದಿಲ್ಲ, ಅದಕ್ಕೋಸ್ಕರನೇ ಕೇಳಿದ್ದು ಯಾವ ಊರು ಅಂತ. ಓ ಓ ನಿಧಾನ. ನಮಸ್ಕಾರ ಆಪತ್ ಬಂದವರೇ, ನೋಡಿ ನಮ್ಮ ಗಾಡಿನ ಇಲ್ಲಿ ಪಾರ್ಕ್ ಮಾಡಿದ್ದೀನಿ, ಹೆವಿ ರಿಸ್ಕ್ ತಗೊಂಡು. ಸೊ ಇಂಥ ಪ್ಲೇಸ್ಗಳಿಗೆಲ್ಲ ನಿಮ್ಗೆ ಕರ್ಕೊಂಬರ್ತಾ ಇದೀನಿ ನೋಡಿ ಯಾವ ಥರ ಇದೆ ಅಂತ. ದೊಡ್ಡ ಆಸಮ್ ಗುರು, ಏನೇ ಹೇಳಿ ಈ ಲಕ್ಷ್ಮೀಪುರದಲ್ಲಿರೋ ಅಂಥ Shri yoga narasimha Swamy ಗುಡಿ ಅಂತೂ ಅಬ್ಬಬ್ಬಾ, it's crazy ಗುರು. ಇನ್ನೂ ಹೊತ್ಕೊಂಡು ಹೋಗ್ಬೇಕು, ಇನ್ನೂ ತುಂಬ ದೂರ ಇದೆ ಹೊತ್ಕೊಂಡು ಹೋಗೋಕ್ಕೆ. ಮಳೆ ಮಾತ್ರ ಸಖತ್ತಾಗಿ ಬರ್ತಾಯಿದೆ, ವೆದರ್ ಅಂತೂ ಇನ್ನೂ ಆಸಮ್ ಆಗಿದೆ ಗುರು. ಅನ್ಎಕ್ಸ್ಪ್ಲೋರ್ ಪ್ಲೇಸು ಈ ಒಂದು ಜಾಗ. ಸೊ ಬನ್ನಿ ಮುಂದೆ ಹೋಗ್ತಾ ಇರೋಣ. ಹಾಗೇನೆ ಈ ಜಾಗದ ಬಗ್ಗೆ ಹೇಳಬೇಕು ಅಂದರೆ ತುಂಬ craze ಆಗೈತೆ ಗುರು. ಹಳ್ಳಿ ಸೊಗಡು ಮತ್ತು ಈಗ ಒಂದು ನ್ಯಾಚುರಲ್ ನೇಚರ್. ಏನು ಗುರು ಹಿಂಗೈತೆ, ನನ್ನಷ್ಟುದ್ದ ಬೆಳೆದು ನಿಂತಿರೋ ಈ ಗರ್ಕೆ ಹುಲ್ಲು. ಅಯ್ಯಯ್ಯಪ್ಪ, ಸಖತ್ತಾಗಿದೆ ಪ್ಲೇಸ್ ಮಾತ್ರ.
ವಾವ್, ಆದರೆ ಈ ರೂಟಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಜೋಪಾನ ಹೋಗ್ಬೇಕು. ಸೊ ಅದೇ ನನಗಿರೋದಂಥ ಟೆನ್ಷನ್ನು. ನೋಡೋಣ ಇದೇ ಪ್ಲೇಸ್ ಏನೋ ಅಂತ. ಹಾಗೆಯೇ ನೀವೇನಾದರೂ ಈ ಜಾಗಕ್ಕೆ ಬರಬೇಕು ಅಂದರೆ ತುಮಕೂರಿಂದ ಕೇವಲ ಹದಿನಾರು ಕಿಲೋಮೀಟ್ರು, ಬೆಂಗಳೂರಿಂದ ಅರವತ್ತೊಂದು ಕಿಲೋಮೀಟ್ರು. ಸೊ ಲಕ್ಷ್ಮೀಪುರದಲ್ಲಿರೋಂಥ Shri yoga narasimha Swamy ಗುಡಿ ಅಂತ. ನಂತರ ಹುಚ್ಚು ಸಾಹಸಗಳನ್ನ ಪಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ಬನ್ನಿ. ನನಗಂದರೆ ಆಗಿದ್ದಾಗಲೇ ಮುಂದಕ್ಕೆ ನೋಡ್ಕೊಳ್ಳೋಣ ಅನ್ನೋ ಒಂದು ಬಂಡು ಧೈರ್ಯ ಅಂತಾರಲ್ಲ, ಸೊ ಆ ಥರ ಫೀಲು. ಅದು ಫೀಲ್ ಅಂದರೆ ಗಟ್ಸ್ ಫೀಲ್ ಅದು. ಅದಕ್ಕೋಸ್ಕರ ಈ ಥರ ಅಲಮಾರಿ ಥರ ಅಲ್ದಾಡ್ತಾಯಿನಿ. ಎಲ್ಲಿಂದ ಎಲ್ಲಿಗೆ ಹೋಗ್ತಾಯಿದ್ದೋ ರೂಟಂತೂ ಗೊತ್ತಾಗ್ತಾಯಿಲ್ಲ, ಬರೀ ಸುತ್ಕೊಂಡು ಹೋಗ್ತಾಯಿದ್ದೀನಿ. ಎದೆ ಬಡಿತಾ ಲಬ್ ಡಬ್ ಲಬ್ ಡಬ್ ಅಂತ ಸೌಂಡು ಕಿವಿಗೆ ತಾಗ್ತಾ ಇದೆ. ಅಷ್ಟು ನಿಶ್ಶಬ್ದವಾಗಿರೋ ಜಾಗ. ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಏನೋ ನಾನೀಗಂತೂ ಗೊತ್ತಿಲ್ಲ. ವಾಟ್ರ್ ಬಾಟ್ಲು ಬೇರೆ ಬಿದ್ದಿದ್ದೆ. ಅಂದರೆ ನನ್ನ ಪ್ರಕಾರ ಇದೇ ರೂಟ್ ಅನಿಸುತ್ತೆ. ಇಷ್ಟು ಚೆನ್ನಾಗಿದೆ ಅಂದರೆ ಇದೇ ರೂಟೇ ಗುರು. ಬಟ್ ಬಿ ಕೇರ್ಫುಲು. ಪ್ರಕೃತಿ ನೋಡ್ತಾ ನೋಡ್ತಾ ನೆಲ ನೋಡೋದನ್ನು ಮಾತ್ರ ಮರಿಬೇಡಿ. ಕಷ್ಟ ಅಂತೂ ತುಂಬ ಪಡ್ಬೇಕು ಗುರು ಈ ಒಂದು ಬೆಟ್ಟ ಹತ್ಬೇಕು ಅಂದರೆ. ಗುರು ಕೊನೆಗೂ ಬಂದೇ ಬಿಟ್ಟು ಗುರು ಈ ಒಂದು ದೇವಸ್ಥಾನಕ್ಕೆ. ಆದರೆ ಇಷ್ಟೊಂದು ಭಯಂಕರವಾಗಿರುತ್ತೆ ಅಂತ ಡೆಫಿನೆಟಾಗಿ ಅಂದ್ಕೊಂಡಿರಲಿಲ್ಲ ನಾನಂತೂ. ನೋಡಿದ್ರಲ್ಲ ಗುರು ಹೆಂಗಿದೆ ಪ್ಲೇಸ್ ಅಂತ. ನೀವೇನಾದರೂ ನೋಡಿದ್ದೆ ಪ್ಲೇಸ್ಗಳನ್ನ ನೋಡ್ತಾ ಇರೆ, ಸೊ ನಮ್ಮ ಒಂದು ಪೇಜ್ನ ಫಾಲೋ ಮಾಡಿ. ಇಂಥ ಪ್ಲೇಸ್ಗಳನ್ನ ವಿಸಿಟ್ ಮಾಡೋದಕ್ಕೆ ಮತ್ತು ಇಂಥ ಪ್ಲೇಸ್ಗಳನ್ನ ಹುಡುಕಿ ಹುಡುಕಿ ನಿಮ್ಮ ಮುಂದೆ ತರೋದಕ್ಕೆ ನಿಮ್ಮ ಒಂದು ಸಪೋರ್ಟ್ ಇರಬೇಕು. ಸೊ ಈ ಒಂದು ಜಾಗಕ್ಕೆ ಬರಬೇಕು ಅಂದರೆ ತುಂಬ ಹೆವಿ ರಿಸ್ಕ್ ತೊಗೊಂಬರ್ಬೇಕು, ಯಾಕಂದರೆ ಕಾಡಲ್ಲಿರೋವಂಥ ಪ್ಲೇಸು. ಆದರೆ ಇದರಲ್ಲೇನು ಅಷ್ಟೊಂದಾಗಿ ಆ ಮೃಗಗಳಾಗಲಿ ಏನೂ ಇಲ್ಲ. ಸೊ ಸ್ವಾಮಿ ನೋಡ್ಕೊಂಡು ಆರಾಮಾಗಿ ಈ ಒಂದು ಪ್ಲೇ ಪ್ಲೇಸ್ನ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಸೊ ನಾನೀಗ ಟಾಪ್ ವ್ಯೂವಲ್ಲಿ ಬಂದು ನಿಂತಿದ್ದೀನಿ. ಸೊ ಈ ಒಂದು ಜಾಗ ಬರೋದಕ್ಕಂತೂ ತುಂಬ ಕಷ್ಟಪಡ್ಕೊಂಡೆ. ಕೆಳಗಿನಿಂದ ಬರ್ತಾ ಇರ್ಬೇಕಾರಂತೂ ಸಖತ್ತು ಸೆಕೆ ಆಗ್ತಾಯಿತ್ತು. ಈಗ ಬೀಸೋ ಗಾಳಿ ಒಂಥರ ದಾಹನೇ ಇಲ್ಲದೇ ಇರೋ ರೀತಿ ಫೀಲ್ ಆಗ್ತಾ ಇದೆ, ಅಷ್ಟು ತಣ್ಣಗಿದೆ ಗುರು. ನೀವೇನೇ ಹೇಳಿ ಮೈದಾಳ್ ಕೆರೆ, ಆಮೇಲೆ ಇಲ್ಲಿ ಸಿ Basadi Betta, ಹಾಗೆ ಈ ಸುತ್ತಮುತ್ತ ತುಮಕೂರು ಆಲ್ಮೋಸ್ಟ್ ನೋಡ್ಬೋದು ಗುರು. ಕ್ಯಾಸಂದ್ರ ಅಂತೂ ಕಂಪ್ಲೀಟಾಗಿ ಕಾಣುತ್ತೆ, ಇನ್ನು ತುಮಕೂರು ಆಲ್ಮೋಸ್ಟ್ ಕಾಣುತ್ತೆ. ಬಟ್ ಇತ್ಲಿಂದ ನೀವು ಈ ಕಡೆ ಸೈಡ್ ನೋಡ್ರೆ ವ್ಯೂ ಅಂತೂ ವಾವ್, ಏನು ಸೈಕಾಗಿದೆ ಗುರು. ನೀವು ನಾನು ಹೇಳೋದಕ್ಕಿಂತ ನೀವೇ ಒಂದ್ಸತಿ ಬಂದರೆ ಇನ್ನೂ ಮಸ್ತಾಗಿರುತ್ತೆ. ಸೊ ಹಾಗಾಗಿ ಹೇಳ್ತಾ ಇದೀನಿ, ಇನ್ನೂ ಯಾರ್ಯಾರು ಈ ಒಂದು ವಿಡಿಯೋನ ಹೊಸ ನೋಡ್ತಾವ್ರೋ Subscribe ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದೇ ರೀತಿ ಕಂಟೆಂಟ್ ಆಗಿ ನಮ್ಮ ಒಂದು ಪೇಜ್ನ ಯೂಟ್ಯೂಬು, ಇನ್ಸ್ಟಾಗ್ರಾಮು ಹಾಗೆ ಫೇಸ್ಬುಕ್ನ ಫಾಲೋ ಮಾಡಿ. ಬನ್ನಿ ಮುಂದೆ ಹೋಗೋಣ. ಟಾಪ್ ಅಂತೂ ಸಖತ್ತಾಗಿ ಕಾಣ್ತಾ ಇದೆ. ಇನ್ನು ಸ್ವಲ್ಪ ದೂರ ಹತ್ತಿದ್ರೆ ನೋಡಿ ಇಲ್ಲೇ ಇದೆ Shri yoga narasimha Swamy ಗುಡಿ ಅಂತ. ಸೊ ಇದೇ ಗುರು. ಸೊ ಇಲ್ಲಿಗೆ ಶ್ರಾವಣ ಟೈಮಲ್ಲಿ ತುಂಬ ಜನ ಬರ್ತಾರೆ ದೇವರ ದರ್ಶನ ಮಾಡೋದಕ್ಕೆ. ನಾವೀಗ ಈ ಕಡೆ ಸೈಡ್ ಬರೋಣ. ಹೆಂಗಿದೆ ನೋಡಿ.
ಒಮ್ಮೊಮ್ಮೆ ಹೀಗ ಆಗುವುದು, ಎಲ್ಲಿಯ ಮನಸ್ಸು ಜಾರುವುದು, ಯಾರನ್ನು ಜೀವ ಬೇಡುವುದು.
ಪ್ಲೇಸ್ ಮಾತ್ರ ಅಮೇಝಿಂಗ್
ಬಾನಲಿ ಬದಲಾಗು ಬಣ್ಣವೇ ಭಾವನೆ, ಹೃದಯವು ಹಗುರಾಗಿ ಹಾರುವ ಸೂಚನೆ.
ಅಮೇಝಿಂಗ್ ಗುರು, ಅಮೇಝಿಂಗ್. ಹಾಂ, ಏನು ಹೇಳ್ತೀರಾ ಗುರು, ಹೆಂಗಿದೆ ಗುರು ಜಾಗ ಅಂತೂ. ಆ ನಂಬೋದಕ್ಕೆ ಅಸಾಧ್ಯವಾಗದಂಥ ಜಾಗ ಗುರು. ಅಗ್ರಿಕಲ್ಚರ್ ಲ್ಯಾಂಡ್ಗಳಂತೂ ಅಮೇಝಿಂಗ್. ರಾಗಿ ಹೊಲಗಳು ಒಂಥರ ಡಿಸೈನ್ ಆಗಿ ಏನೋ ಒಂಥರ ಶೇಪ್ ಹೋಟೆಲ್ ಸಖತ್ತಾಗಿ ಕಾಣ್ತಾ ಇದೆ ಗುರು. ನೋಡೋದ್ರಲ್ಲ ಆಪತ್ತು ಬಂದವರೇ, ನಮ್ಮ ಸುತ್ತಮುತ್ತ ಇರೋಂಥ ನೇಚರ್ನ ಹೆಂಗಿದೆ, that's awesome ಗುರು. ಈ ಒಂದು ಪ್ಲೇಸ್ಗಳು ನೋಡೋದಕ್ಕೆ ಒಂದು ಅಮೋಘವಾಗಿದೆ. ಯಾಕೋ ಈ ಪ್ಲೇಸ್ಗಳು ಎಷ್ಟೋ ಜನಕ್ಕೆ ಕಣ್ಮರೆಯಲ್ಲೇ ಇದ್ದಾವೆ. ಸೊ ಆ ಕಣ್ಮರೆಯಲ್ಲಿರೋಂಥ ಕೆಲವೊಂದು ಪ್ಲೇಸ್ಗಳನ್ನ ನಿಮ್ಮ ಮುಂದೆ ಕಣ್ಮುಂದೆ ಇಡ್ತಾ ಇದೀನಿ. ಸೊ ಹೇಗಿದೆ ಅಂದರೆ ಈ ಒಂದು ದೇವಸ್ಥಾನ ಹಾಗೆ ಈ ಒಂದು ಬೆಟ್ಟ ಆಗಿರ್ಬೋದು, ಇಲ್ಲಿ ಸುತ್ತಮುತ್ತ ಕಂಡುಬರುವ ಹಳ್ಳಿಗಳ ನೇಚರೇ ಆಗಿರ್ಬೋದು. ಹಾಗೆ ನೀವೇನಾದರೂ ಈ ಒಂದು ಜಾಗಕ್ಕೆ ಹತ್ತಬೇಕು ಅಂದರೆ ಎರಡು ರೂಟ್ ಇದೆ. ಒಂದು ಲಕ್ಷ್ಮೀಪುರದಿಂದ, ಇನ್ನೊಂದು Nandi Halli ಅಂತ ಇದೆಯಲ್ಲ, ಸೊ ಅಲ್ಲಿಂದ ಹತ್ಕೊಂಡ್ಬರ್ಬೋದು. ರೀಸೆಂಟಾಗಿ ಭಕ್ತಾದಿಗಳು ಈ ಒಂದು ಬೆಟ್ಟಕ್ಕೆ ಬಂದಿದ್ದಾರೆ. ಬೆಟ್ಟಕ್ಕೆ ಬಂದು ದೇವ್ರನ್ನಂತೂ ಸಖತ್ತಾಗಿ ರೆಡಿ ಮಾಡಿ ಪೂಜೆ ಮಾಡ್ಕೊಂಡು ಹೋಗೋರು ಗುರು. ಒಂದು ಗಂಟೆ ಹೊಡೆಯೋಣ.
ಉಗ್ರಂ ವೀರಂ ಮಹಾವಿಷ್ಣು ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ.
ಈ ಒಂದು ಸುಂದರವಾದಂಥ ಟಾಪ್ ವ್ಯೂ ನೋಡೋಕ್ಕೆ ಅದ್ಭುತ ಅದ್ಭುತ. ಸೊ ಮತ್ತು ಅಲ್ಲೊಂದು ಕೆರೆ ಇದೆ, ಸೊ ಅಲ್ಲೂ ಸಹ ಒಂದು ವ್ಯೂ ಇದೆ. ಇನ್ನು ಈ ಕಡೆ ಸೈಡ್ ಅಂತ ಬಂದ್ಬಿಟ್ರೆ ಯಪ್ಪ ಯಪ್ಪ ಭಗವಂತ. ಮತ್ತು ಇಲ್ಲಿಗೆ ಬಂದಾಗ ಸ್ವಲ್ಪ ಹುಷಾರಾಗಿ ಬನ್ನಿ. ಕಾಯಿ ಪಾಯಿ ತುರಿಯೋದಕ್ಕೆ ಅಂತಲೇ ಇಲ್ಲೇ ತುರಮಣಿನ ಆಲ್ಟರ್ನೇಷನ್ ಆಗಿ ಕಬ್ಬಣ ಪಬ್ಬಣ ಹಾಕಿ ಎಲ್ಲ ಇಲ್ಲೇ ಇದು ಮಾಡಿಬಿಟ್ಟಿದ್ದಾರೆ. ಸೊ ಭಕ್ತಾದಿಗಳು ಎನಿವೇ ಇರಲಿ. ಸೊ ಇದು ಗುರು ನಿಜವಾಗ್ಲೂ ಪ್ಲೇಸ್ ಅಂದರೆ ಇದೆ. ಈ ಒಂದು ಜಾಗದಲ್ಲೂ ಯಾವುದೇ ರೀತಿ ಕಾಡು ಪ್ರಾಣಿಗಳು ಏನಿಲ್ಲ. ಬಟ್ ಆದರೂ ಎಲ್ಲೋ ಒಂದು ಕಡೆ ಈ ಹುಲ್ಸೆತ್ತೆ ಬೆಳೆದಿರೋದ್ರಿಂದ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಭಯ ಇದ್ದೇ ಇರುತ್ತೆ, ಅದಂತೂ ಹೇಳಬಲ್ಲೆ. ಸೊ ನನಗೂ ಒಂದು ಸ್ವಲ್ಪ ಭಯ ಇತ್ತು. ಬಟ್ ಆದ್ರೆ ಏನಂತ ಭಯನೇ ಇರಲಿ ಗುರು, ಈ ಒಂದು ಜಾಗಕ್ಕೆ ಟಾಪಿಗೆ ಬಂದಾಗ ಆಗೋ ಖುಷಿ ಇದೆಯಲ್ಲ ಅಂಥ ಭಯ ಎಲ್ಲ ಒಂದು ಕ್ಷಣ ಮಾತ್ರದಲ್ಲೇ ಶಮನ ಆಗೋಗುತ್ತೆ. ಅಷ್ಟು ಸಖತ್ತಾಗಿದೆ ಈ ಒಂದು ಜಾಗ ಅಂತೂ. ಒಂಥರ ಆಕಾಶಕ್ಕೆ ತಲೆ ಎತ್ತಿ ಮೋಡನೆಲ್ಲ ಕೈಯಲ್ಲೇ ಮುದ್ರುಗಟ್ಟು ಬಿಡ್ಬೋದು, ಆ ಥರ ಫೀಲ್ ಆಗ್ತಾ ಇದೆ. ಅಷ್ಟು ಹತ್ರದಲ್ಲಿ ಇದೀವೇನೋ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಬೆಳಗಿನ ಜಾವದತ್ತು ಏನಾದರೂ ಈ ಜಾಗಕ್ಕೆ ಬಂದ್ಬಿಟ್ರೆ ಸಖತ್ತಾಗಿರುತ್ತೆ ಆ ಫೀಲ್ ಅಂತೂ. ಸೊ ಅಪ್ಪತ್ತು ಬಂದವರೆ ವೀಡಿಯೋನ ಎಂಡ್ ಮಾಡೋಂಥ ಸಮಯ ಬಂದಿದ್ದಾಯಿತು. ಮಳೆ ಬರೋ ಟೈಮು ಬರ್ತಾ ಇದೆ. ಸೊ ಹಾಗಾಗಿ ಈಗ ಮನೆ ಕಡೆ ಹೋಗೋಣ. ಅಂದಾಗೆ ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರ್ಯಾರು ಈ ವಿಡಿಯೋನ ಹೊಸ್ದಾಗಿ ನೋಡ್ತಾ ಅವರು Subscribe ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇನ್ನು ಮುಂದೆ ಇದೇ ಥರ ಅನ್ಎಕ್ಸ್ಪ್ಲೋರ್ ಆಗಿರೋಂಥ ಪ್ಲೇಸ್ಗಳನ್ನ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸೊ ನಾನು ಹಿಂದೆ ನೋಡ್ತಾ ಇರಲ್ಲ, ನೇಚರ್ ಅಂತೂ ದೊಡ್ಡ ಸಾಹಸಮಾಗಿದೆ ಗುರು. ಮತ್ತು ನೀವೇನಾದ್ರು ಈ ಜಾಗಕ್ಕೆ ಬರಬೇಕು ಅಂತ ಅಂದ್ಕೊಂಡ್ರೆ ಮಾನ್ಸೂನ್ ಟೈಮಲ್ಲಿ ಬಂದರೆ ಇನ್ನೂ ಸಖತ್ತಾಗಿರುತ್ತೆ. ಅದು ಬೆಳಗಿನ ಜಾವದಲ್ಲಿ ಬನ್ನಿ, ಮಳೆ ಹುಯ್ದು ಒಂದು ಮರುದಿನ ನೀವೇನಾದರೂ ಬಂದರೆ ಇನ್ನೂ ಸಖತ್ತಾಗಿರುತ್ತೆ. ಯಾಕೆಂದರೆ ಮಳೆ ಹುಯ್ದು ಮರುದಿನ ಬಂದರೆ ಫಾಗಿಂದನೇ ಈ ಒಂದು ಜಾಗ ಭರ್ತಿಯಾಗಿರುತ್ತೆ. ಸೊ ಹಾಗಾಗಿ ಮಳೆ ಬಂದ ಮರುದಿನನೇ ಬನ್ನಿ, Nandi Halli ಯಿಂದನೇ ಬನ್ನಿ. ಈ ಲೋಕಲ್ಸಲ್ಲಿ ಜನ ಇರ್ತಾರಲ್ಲ, ಸೊ ಅವ್ರನ್ನ ಒಂದ್ಸಲ ಸಜೆ ಕೇಳಿ ಹೆಂಗೆ ಯಾವ ಥರ ಹೋಗ್ಬೇಕು ಏನು ಎತ್ತಂತ. ಸೊ ನಾನು ಅದೇ ಥರ ಕೇಳ್ಕೊಂಬಂದಿದ್ದೀನಿ. ಗಾಡಿನೂ ಸಖತ್ ಸೈಕಾಗಿ ರೈಡ್ ಮಾಡ್ಕೊಂಬಂದೆ. ಸೊ ನೇಚರ್ ಮಾತ್ರ ಅದ್ಭುತವಾಗಿದೆ ಗುರು. ಅಗ್ರಿಕಲ್ಚರ್ ಲ್ಯಾಂಡ್ಗಳು ನೋಡೋಕ್ಕಂತೂ ಸಖತ್ತಾಗಿದೆ. ರಾಗಿ ಹೊಲಗಳು ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ರಾಗಿ ಹೊಲಗಳು ಇದ್ದಾವೆ. ಹಾಗೆ ಈ ಒಂದು ನೇಚರ್ನ ನೋಡಿದ ಮೇಲೆ ಈ ಒಂದು ಜಾಗಕ್ಕೆ ಬಂದಾಗ ನರಸಿಂಹಸ್ವಾಮಿ ನೋಡ್ತಿದ್ರೆ ಸಾಕ್ಷಾತ್ ಧರೆಗಿಳಿದು ಬಂದಂಗೆ. ರೀಸೆಂಟಾಗಿ ಬಂದಂಥ ಭಕ್ತಾದಿಗಳು ಭಗವಂತನನ್ನ ಸುಂದರವಾಗಿ ಕಾಣೋ ಥರ ಮಾಡಿದ್ದಾರೆ. ಆ ಸುಂದರತೆಯನ್ನು ನೋಡಿ ನಾನು ತುಂಬ ಖುಷಿಪಟ್ಟೆ. ಸೊ ಈಗ ಮನೆ ಕಡೆ ಹೋಗೋಂಥ ಸಮಯ. ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅವನೇ stay, take care, see you, bye.